ಐಶ್ವರ್ಯಾ ಗೌಡ ವಿರುದ್ಧ ಕೋಟಿ ಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವನಿತಾ ಐತಾಳ್ ಹಾಗೂ ಐಶ್ವರ್ಯಾ ನಡುವಿನ ಆಡಿಯೋ ಒಂದು ಸಂಭಾಷಣೆ ಏನಿದೆ ಅದು ಈಗ ವೈರಲ್ ಮಾಧ್ಯಮಗಳಲ್ಲಿ ಸುದ್ದಿ ನಿಲ್ಲಿಸಬೇಕು ಅಂತ ಗೋ ಗರ್ದಿದ್ದಾರೆ ಐಶ್ವರ್ಯ ಮಾಧ್ಯಮಗಳಲ್ಲಿ ಯಾವಾಗ ಸುದ್ದಿ ಬಿತ್ತರವಾಗುವುದಕ್ಕೆ ಶುರುವಾಯ್ತೋ ಈಗ ಐಶ್ವರ್ಯ ಗೌಡ ಈ ಸುದ್ದಿ ಬಿತ್ತರ ಮಾಡುವುದನ್ನ ನಿಲ್ಲಿಸಿ ಅಂತ ಗೋ ಗರ್ದಿದ್ದಾರೆ ಐಶ್ವರ್ಯಾ ಗೌಡ ಹಾಗೂ ವನಿತಾ ಐತಾಳ್ ದೂರು ಕೊಟ್ಟಿರುವಂತ ವನಿತಾ ಐತಾಳ್ ನಡುವಿನ ಸಂಭಾಷಣೆ ಏನಿದೆ ಅದರ ಆಡಿಯೋ ಈಗ ಲಭ್ಯವಾಗಿದೆ ಇನ್ನೆರಡು ದಿನಗಳಲ್ಲಿ ಹಣ ಕೊಡುವುದಾಗಿ ಗೋಗರಿತಾ ಇದ್ದಾರೆ ಐಶ್ವರ್ಯ ನಿನ್ ಕಾಲಿಗೆ ಬೀಳ್ತಿದ್ ನಾನು ಎರಡು ದಿನ ಸಮಯ ಕೊಡುವಂತ ಬೇಡಿಕೆ ಇಟ್ಟಿದ್ದಾರೆ ಹತ್ತು ಕೋಟಿಯನ್ನ ಕೊಡ್ತೀನಿ ಅಂತ ಐಶ್ವರ್ಯ ಹೇಳಿರೋದು ಧರ್ಮ ತಾನೇ ಡಿ ಕೆ ಸುರೇಶಣ್ಣ ಹೆಸರಲ್ಲಿ ಕರೆ ಮಾಡಿದ್ದು ಧರ್ಮನಿಗೆ ಹೇಳು ಹಣ ಕೊಡೋಕೆ ಅಂತ ವನಿತಾ ಐತಾ ಹೇಳಿರೋದು ವನಿತಾಗೆ ಕರೆ ಮಾಡಿ ಕಣ್ಣೀರಿಡ್ತಾ ಇದ್ದಾರೆ ಈಗ ಆರೋಪಿ ಐಶ್ವರ್ಯಾ ಗೌಡ ಆರೋಪಿ ಐಶ್ವರ್ಯಾ ಗೌಡ ವನಿತಾ ಜೊತೆಗೆ ಫೋನ್ ನಲ್ಲಿ ಮಾತನಾಡಿರುವಂತ ಆಡಿಯೋ ಈಗ ಲಭ್ಯವಾಗಿದೆ ನಿಮಿಷ ಕೇಳು ಎಫ್ಐಆರ್ ಆಗಿದೆ ನನಗೆ ಗೊತ್ತಿಲ್ಲ ನಾನು ಮಾಡ್ಬೇಕಂದ್ರು ನಾನು ದುಡ್ಡು ಕೊಡ್ಲೇಬೇಕು ಬಾ ನಾನು ಏನ್ ಬೇಕೋ ನಾನು ಅದನ್ನ ಸ್ಟೆಪ್ಸ್ ತಗೊಂಡು ಅದನ್ನ ಸ್ಟಾಪ್ ಮಾಡಿಸಿ ನಾನೇ ಬೇಕಾದ್ರೆ ಮೀಡಿಯಾದಲ್ಲಿ ಮಾತಾಡ್ತೀನಿ ಅಲ್ಲಿ ತನಕ ಇಶು ನೀನ್ ತಗೊಂಬಾ ನಾನು ಮಾಡಿಸ್ತೀನಿ ನೀನ್ ತಗೊಂಬಂದಿದ್ ನಿನ್ ನೆಕ್ಸ್ಟ್ ಮೊಮ್ಮಿ ಟಾಕ್ ಮಾಡ್ತರೆ ಏನೇ ಮಾಡ್ಲಿ ಅಷ್ಟೆ ಕೆಲವೊಬಲ್ಲ ಬಾ ಇಲ್ಲಿಂದ ಇಷ್ಟೇ ದೂರ ಇದೆ ನಾನ್ ಸ್ಟಾಪ್ ಮಾಡಿಸ್ತೀನಿ ನಿನ್ ದುಡ್ಡು ಬಾ ಬಾ हेलो हेलो ಏಳಾ ಅರ್ಥ ಆಗ್ತಾ ಇಲ್ವಾ ನಾನು ಏನು ಮಾಡ್ತೀಲಾ ಒಂದು ನಿಮಿಷ ಕೇಳು ಎಫ್ಐಆರ್ ಆಗಿದೆ ಮಿಕ್ಕಿರೋದು ನನಗೆ ಗೊತ್ತಿಲ್ಲ

ಕಾಲ್ ಕಟ್ಕೊತೀನಿ ದುಡ್ಡು ತಂದಿಡು ನಾನು ಕಷ್ಟಪಟ್ಟು ತಂದಿರೋ ದುಡ್ಡು ದಿನದಲ್ಲಿ ಅರ್ಧ ತರಿಸಿ ಹತ್ರ ಇದೆ ಕನೆಕ್ಟ್ ಇದೆ ತಾನೇ ನೀನ್ ಮಾಡಿಸು ಇಲ್ಲ ಡಿ ಕೆ ಸುರೇಶ್ ಇದೇ ಡಿ ಕೆ ಸುರೇಶ್ ಹತ್ರ ಈಚೆ ಬರುತ್ತೆ ನನಗೆ ನಾನು ಸಾಯ್ಬೇಕಾಗುತ್ತೆ

ಬರ್ಕೊಂಡಾಗ್ಲೀ ಇನ್ನೆರಡ್ ದಿನ ಇನ್ನೆರಡು ದಿನಕ್ಕೆ ಇಪ್ಪತ್ತಾರು ಅವ್ರಿಗೂ ಹೇಳಿದೀನಿ ಸರ್ ಇಪ್ಪತ್ತಾರನೇ ತಾರೀಕು ಇಪ್ಪತ್ತ ಏಳನೇ ತಾರಕಲ್ಲಿ ಬರ್ತೀನಿ ಸರ್ ಅಂತಾನೆ ಹೇಳ್ ಬಂದಿದ್ದೀನಿ ಕೇಳು ಇನ್ನೆರಡು ಪ್ಲೀಸ್ ನೀನ್ ಕಾಲ್ ಕಣೆ ಇನ್ ಎರಡು ದಿನಕ್ಕೆ ನಾನು ಮಾಡಿಲ್ಲ ಅಂದ್ರೆ ನೀನ್ ಇದೇ ಕೆಲಸ ಮಾಡೆ ಪ್ಲೀಸ್ ಕೇಳು ನೋಡೋ ನೀನ್ ಇಷ್ಟು ಪ್ಲೀಸ್ ಅದು ಇದು ಅಂತ ಮಾತಾಡ್ಬೇಡ ನಾನ್ ನಿನ್ಗೆ ಒಂದ್ ತಿಂಗಳಿಂದ ಹೇಳ್ತಾ ಇದೀನಿ ತಾನೆ ಹೌದು ಐದಾರು ಕೆಜಿ ರೆಡಿ ಮಾಡ್ಕೊಡಕ್ ಆಗಿಲ್ವಾ ನನ್ ಶೋರೂಮ್ ಅಲ್ಲಿ ಮೂರ್ ಕೊಟ್ಟ ಕಣೆ ನಾನು ಅದನ್ನೇ ನೆನ್ನೆಯಿಂದ ಬೇರೆ ಬೇರೆ ಏನೇನೋ ಮಾಡಿ ಮಾಡ್ತಾ ಇದೀನಿ ಕೆಲ್ಸನ ನೆನ್ನೆಯಿಂದ ಸಿಕ್ಕಾಬಟ್ಟೆ ಕೆಲ್ಸ ಮಾಡಿದೀನಿ ಇದಕ್ಕೋಸ್ಕರ ಅಂತಂದ್ರೆ ಒಂದ್ ರೂಪಾಯಿ ಕೊಡಬಾರ್ದು ಅಂತ ಮಾಡ್ತಾ ಇದ್ಯಾ ಅನ್ನೋ ತರಾನೇ ಅನ್ಸ್ತದೆ ನಂದು ಇಲ್ಲ ಕಣವಾ ಆತರ ಏನಿಲ್ಲ ಕಣವಾ ನಾನು ನಿಜವಾಗ್ಲು ನೆನ್ನೆ ಮೊನ್ನೆ ಸಿಕ್ಕ ಬಟ್ಟೆ ಬೇರೆನೇ ಏನೋ ಮಾಡಿದೀನಿ ಇನ್ ಎರಡೇ ಎರಡು ದಿನಕ್ಕೆ ನಿಜವಾಗ್ಲು ಆಗೇ ಆಗುತ್ತೆ ನೀನು ಮಾಡೇ ಮಾಡ್ತೀನಿ ಸಿಗ್ಬೋದು ಬಂದು ನಾಲ್ಕು ನಾನು ನಾನ್ ಇನ್ನತ್ರ ಎಷ್ಟ್ ಸರಿ ಮಾತಾಡಿದೀನಿ ಕುತ್ಕೊಂಡು ನೀನ್ ಏನಂತ ಹೇಳಿದ್ಯಾ ನೋಡು ನನ್ಗೆ ಮೇಯನ್ ಲಾಸ್ ಆಗುತ್ತೆ ಅದನ್ ಬಿಡು ಇನ್ ಮಿಕ್ಕಿದೇನಾಯ್ತೆ ನಾನ್ ಫೈನಲ್ ಮಾಡ್ಕೊಂತ ಅವ್ರ ಇವ್ರ್ ಮಾತ್ ನಾ ಯಾಕೆ ಪದೇ ಪದ ಕೇಳ್ತೀನಿ ನಾಲ್ ಅಯ್ಯ ಸೊ ಇವತ್ತು ಕೋಟಿ ಇರೋದು ಹದ್ನಾಲ್ಕ್ ಕೋಟಿಯಾಗೆ ನಾನ್ ಕೊಟ್ಟಿನೇ ಕೊಡ್ತೀನಿ ತಾಯಿ ನಾನ್ ನಿಂಗ ಅದೇ ಅಂದಿರೋದು ಅತ್ತೇ ಕೊಡೋದು ನಾಲ್ಕ್ ಅಲ್ ವೈಸ್ ಕೊಡೋದು ಇನ್ ಮಿಕ್ಕಿದೇನಿದೆ ನಿನ್ ಕೊಡ್ತೀನಿ ಅಂತಾನೆ ನಾನ್ ನಿಂಗ್ ಹೇಳ್ತಾ ಇದೀನಿ ನೀನ್ ಈ ಕೆಲ್ಸ ಮಾಡಿ ಮರ್ಯಾದೆಯೋಯ್ತು ಏ ನನ್ ಒಬ್ಳೆ ಅಲ್ಲ ಅಲ್ಲಾ ನಾನ್ ಹೇಳ್ತಾ ಇದೀನಿ ದೀವಾರ ಅಲ್ಲೂ ಕುತ್ಕೊಂಡ್ ಏನಂದೆ ಅಯ್ಶು ನಾನ್ ಒಬ್ಳೆ ಇಲ್ಲ ಐಶು ನನ್ ಕೈ ಮೀರೋಗಿ ಆಯ್ತು ಈಗ ನೀನು ಒಂದ್ ನಿಮಿಷ ಇನ್ ಎರಡ್ ದಿನಕ್ಕೋಸ್ಕರ ಯಾಕೆ ಇಷ್ಟು ಮುಂದ್ವರಿತಿದ್ಯಾ ಇಬ್ರದು ಮರ್ಯಾದ್ ನಾ ನನ್ ಮರ್ಯಾದಿ ಹೋದ್ರೆ ನಾನು ಏನ್ ಮಾಡ್ಲಿ ಎಲ್ಲಿ ತಂದ್ಕೊಟ್ಟೀಗ ಯಾರತ್ರನೂ ಕೈ ಕಲ್ಮೇತಾರೆ ನನ್ಗೆ ಇನ್ ಎರಡ್ ದಿನದಲ್ಲಿ ಇನ್ ಯಾರು ಕೊಡ್ತಾರೆ ಅವ್ರ ಏನಾದ್ರು ನೋಡ್ಬಿಟ್ರೆ ನನ್ಗೆಲ್ಲ ದುಡ್ ಕೊಡ್ತಾರೆ ಅವರು ಕೈ ಕಲ್ ಕಟ್ಟಿ ಯಾರಿಗೂ ಹಿಂಸೆ ಮಾಡಿ ಮೀಡಿಯಾಗಲ್ಲ ನಾನು ಹೇಳಿಲ್ಲ ನಾನೇನು ಮಾಡಿಸು ಪ್ಲೀಸ್ ನೀನ್ ಸ್ಟಾಪ್ ಮಾಡಿಲ್ಲ ಅಂದ್ರೆ ನನ್ ಏನ್ ಮಾಡ್ಲಿ ಹೇಳು ನಾನು ಇವಾಗ ಮಾತಾಡಿ ಟ್ರೈ ಮಾಡ್ತೀನಿ ಬಟ್ ದುಡ್ಡಂತೂ ಮಾಡ್ಸು ನಾನು ಇನ್ ಎರಡು ದಿನದಲ್ಲಿ ನಾನು ರೆಡಿ ಮಾಡ್ತಾ ಇದ್ದೀನಿ ಇನ್ ಎರಡು ದಿನದಲ್ಲಿ ನಾನು ನಾನು ಏನಾರ ನಿನ್ನ ಹತ್ರ ಕುತ್ಕೊಂಡು ನಾನು ಇಷ್ಟ ಕೊಡ್ಬೇಕು ಅಂತ ಮಾತಾಡಿದ್ರೆ ನೀನ್ ತಿರ್ಮಾನ ತಗೊಳ್ಬ್ರೆ ಅರ್ಥ ಇರುತ್ತೆ ನಾನೇ ಮಾತಾಡಿಲ್ಲ ಅಂದ್ರೆ ನೀನ್ ಹೆಂಗೆ ತಿರ್ಮಾನ ತಗೋತಾ ಇದೀಯಾ ನನ್ನ ಹತ್ರ ಆಗ್ತಾ ಇಲ್ಲ ನನಗಿಲ್ಲ ಅಂದ್ರೆ ಅವ್ನ್ ಕೇಸ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ದೇನಲ್ಲ ಮೊನ್ನೆ ಪ್ಲೀಸ್ ಸ್ಟಾಪ್ ಮಾಡ್ತೀನಿ ನಾನು ಮಾತಾಡ್ತೀನಿ ಮಾತಾಡ್ತೀನಿ ಹಲೋ ಹಲೋ ಹಾ ಇಲ್ಲ ನಿನ್ ಕಾಲ್ ಕಟ್ಕೊತೀನಿ ಎಸ್ ಇದು ಐಶ್ವರ್ಯಾ ಗೌಡ ವನಿತಾ ಅವ್ರ ಜೊತೆಗೆ ಮಾತನಾಡಿರುವಂತ ಆಡಿಯೋ ಸಂಭಾಷಣೆಯನ್ನು ನೀವು ಕೇಳಿಸ್ಕೊಳ್ತಾ ಇದ್ರಿ ಐಶ್ವರ್ಯಾ ಗೌಡ ನಿನ್ನ ಕಾಲ್ ಕಟ್ಕೊಬಿಡ್ತೀನಿ ಎರಡು ದಿನ ಟೈಮ್ ಕೊಡು ನನಗೆ ಎರಡು ದಿನದಲ್ಲಿ ಹತ್ತು ಕೋಟಿ ತಂದು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂದರೆ ಇಲ್ಲಿವರೆಗೂ ಕೂಡ ವನಿತಾ ಐತಾಳ್ ಅವರಿಗೆ ಮೋಸ ಮಾಡಿರೋದು ಅಥವಾ ವಂಚನೆ ಮಾಡಿರೋದು ಹತ್ತು ಕೋಟಿ ಬರೋಬ್ಬರಿ ಹತ್ತು ಹದಿನಾಲ್ಕು ಕೋಟಿ ಅಂತ ಅವ್ರು ಹೇಳ್ತಾ ಇದ್ದಾರೆ ವನಿತಾ ಐತಾಳ್ ಅದರಲ್ಲಿ ಏನೋ ಲಾಭ ನಷ್ಟ ಅದು ಏನೇನೋ ಕೆಲವೊಂದು ಕೋಡ್ ವರ್ಡ್ ಮಾತಾಡ್ಕೊಳ್ತಾ ಇದ್ದಾರೆ ಅದು ನಮಗೂ ನಿಮಗೂ ಅರ್ಥ ಆಗೋಲ್ಲ ಅದು ಅವ್ರವ್ರಿಗೆ ಬಿಟ್ಟಿರುವಂಥ ವ್ಯಾಪಾರ ವ್ಯವಹಾರದ್ದು ಬಟ್ ಈಗ ವನಿತಾ ಐತಾಳ್ ಅವರಿಗೆ ವಂಚನೆ ಆಗಿರೋದು ಹತ್ತು ಕೋಟಿಗೂ ಹೆಚ್ಚಂತೆ ಸದ್ಯಕ್ಕೆ ಎರಡು ದಿನ ನನಗೆ ಟೈಮ್ ಕೊಡು ಅಲ್ಲಿವರೆಗೂ ಕೂಡ ಈ ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದೆಯಲ್ಲ ಅದನ್ನು ಸ್ಟಾಪ್ ಮಾಡಿಸುವಂಥ ಪರಿಪರಿಯಾಗಿ ಐಶ್ವರ್ಯ ಗೌಡ ಜ್ಯುವೆಲ್ರಿ ಮಾಲಕಿ ಆಗಿರುವಂಥ ವನಿತಾ ಐತಾಳ್ ಅವ್ರ ಹತ್ರ ಬೇಡ್ಕೊಳ್ತಾ ಇರುವಂಥ ಆಡಿಯೋ ಅದು ಅಂದರೆ ಫೋನ್ ಮಾಡಿ ಮಾತನಾಡ್ಕೊಂಡಿರುವಂಥದ್ದು ಜೊತೆಗೆ ಅಲ್ಲಿ ಮಾತನಾಡಿದ್ನ ಕೇಳಿಸ್ಕೊಳ್ತಾ ಇದ್ರಿ ಧರ್ಮೇಂದ್ರನೇ ತಾನೇ ಸುರೇಶಣ್ಣ ಅವರ ವಾಯ್ಸಲ್ಲಿ ಮಾತನಾಡಿದ್ದು ಅಂತ